ಸರ್ವರಿಗೂ ಹಿತವನ್ನೇ ಬಯಸಬೇಕು. ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳಿಗೆ ಸಹ ತಮ್ಮ ಒಳಿತು ಕೆಡುಕನ್ನು ತಿಳಿದುಕೊಳ್ಳುವ ಶಕ್ತಿ ಸಹಜವಾಗಿಯೇ ಇರುತ್ತದೆ. ಸಿಂಹವನ್ನು ನೋಡಿದಾಕ್ಷಣ ಜಿಂಕೆಗಳು ಪ್ರಾಣಭಯದಿಂದ ಹೆದರಿ ಓಡುತ್ತವೆ. ಅದೇ ಇನ್ನಿತರ ಪ್ರಾಣಿಗಳನ್ನು ನೋಡಿದರೆ ಹೆದರುವುದಿಲ್ಲ. ಬೇಟೆಗಾರನ ಬೇಟೆಗೆ ಕೆಲವೊಮ್ಮೆ ಪ್ರಾಣಿ ಪಕ್ಷಿಗಳು ಬೀಳುತ್ತವೆ. ಅದು ಅವುಗಳ ವಿವೇಕಹೀನತೆಯಿಂದ ಅಷ್ಟೆ. ಇದಕ್ಕೆ ಸಿಂಹ ಕೂಡ ಹೊರತಲ್ಲ, ಆನೆಗಳೂ ಹೊರತಲ್ಲ. ಅಂತಹ ದೊಡ್ಡ ಪ್ರಾಣಿಯಿಂದ ಆನೆಯನ್ನೇ ಕೆಡ್ಡಗೆ ಬೀಳಿಸುತ್ತಾರೆ. ಹಾಗಾಗಿಯೇ ಪ್ರಾಣಿಗಳೆಲ್ಲದರಲ್ಲಿ ಮನುಷ್ಯನೇ ಬುದ್ಧಿವಂತ. ಕಾರಣ ಅವನಿಗೆ ವಿವೇಕವಿರುವುದು. ವಿವೇಕವಿಲ್ಲದೆ ಹೋದರೆ ಮನುಷ್ಯನು ಪ್ರಾಣಿಯ ಹಾಗೆ ಬೇಟೆಗೆ ಸಿಲುಕಿಕೊಳ್ಳಬಹುದು. ಹಾಗೂ ಆಗುತ್ತದೆ. ಕೆಲವರು ದುರ್ಮಾರ್ಗಗಳಿಂದ ಒಳ್ಳೆಯವರು ಸದಾ ಬೇಟೆಯಾಡಲ್ಪಡುತ್ತಲೇ ಇರುತ್ತಾರೆ. ಆದರೆ ಮನುಷ್ಯನ ವಿವೇಕವನ್ನು ಕೆಡಿಸಬಲ್ಲ ಅನೇಕ ಸಂಗತಿಗಳಿವೆ. ಭಯ, ಮೋಹ, ಮದ, ಮಾತ್ಸರ್ಯ, ಬಲವಂತ, ಪಕ್ಷಪಾತ ಹೀಗೆ ಅನೇಕವುಗಳಿಂದ ಇವು ಮನುಷ್ಯನನ್ನು ವಿವೇಕಹೀನನನ್ನಾಗಿ ಮಾಡುತ್ತವೆ. ಅಂತಹ ವಿವೇಕಹೀನರಿಗೆ ಆದರೆ ಮನುಷ್ಯನ ವಿವೇಕವನ್ನು ಕೆಡಿಸಬಲ್ಲ ಅನೇಕ ಸಂಗತಿಗಳಿವೆ. ಭಯ, ಮೋಹ, ಮದ, ಮಾತ್ಸರ್ಯ, ಬಲವಂತ, ಪಕ್ಷಪಾತ ಹೀಗೆ ಅನೇಕವುಗಳಿಂದ ಇವು ಮನುಷ್ಯನನ್ನು ವಿವೇಕಹೀನನನ್ನಾಗಿ ಮಾಡುತ್ತವೆ. ಅಂತಹ ವಿವೇಕಹೀನರಿಗೆ ಬುದ್ಧಿ ಹೇಳಿದರೂ ಅವರು ಕೇಳುವುದಿಲ್ಲ. ಬುದ್ಧಿಯ ಮಾತು ಅವರಿಗೆ ಹಿಡಿಸುವುದೇ ಇಲ್ಲ. ವಿವೇಕಹೀನನಾದ ಮನುಷ್ಯ ಬೇರೆಯ ಮನುಷ್ಯನ ಬುದ್ಧಿವಂತಿಕೆಯನ್ನು ಎಂದೂ ಒಪ್ಪಿಕೊಳ್ಳುವುದಿಲ್ಲ. ಉದಾಹರಣೆಗೆ, ರಾಮನು ತನ್ನ ಕಪಿ ಸೈನ್ಯದೊಡನೆ ಲಂಕೆಗೆ ಬಂದಾಗ ಲಂಕೆಯ ರಾವಣನ ಸಭಾಧ್ಯಕ್ಷರು ಹಾಸ್ಯ ಮಾಡಿ ನಕ್ಕರು. ನಮ್ಮಂತಹ ಬಲಶಾಲಿಗಳ ಮುಂದೆ ಕೋತಿಗಳು ಯಾವ ಲೆಕ್ಕ ಎಂದು ಅಪಹಾಸ್ಯ ಮಾಡಿದರು. ಆದರೆ ಕೊನೆಗೆ ಆ ಕೋತಿಗಳಿಂದಲೇ ರಾವಣ ಸೋತ, ಸತ್ತ ಕೂಡ. ಮಹಾಭಾರತದಲ್ಲಿಯೂ ವಿವೇಕಶೂನ್ಯನಾಗಿದ್ದ ದುರ್ಯೋಧನ ಕೃಷ್ಣ, ಭೀಷ್ಮ, ವಿದುರ ಹೇಳಿದ ಬುದ್ಧಿಮಾತುಗಳನ್ನು ಲೆಕ್ಕಿಸಲಿಲ್ಲ. ಕೃಷ್ಣನಂತೂ ಬಂಧಿಸಲು ಪ್ರಯತ್ನಿಸಿದ. ಆದರೆ ವಿವೇಕಹೀನನಾದ.
ತನ್ನವರೆಲ್ಲರನ್ನೂ ತನ್ನ ರಾಜ್ಯವನ್ನು ಕಳೆದುಕೊಂಡ. ಕೊನೆಗೆ ತಾನೂ ಸತ್ತ. ಇಷ್ಟು ಹೊತ್ತು ವಿವೇಕ ಎಂಬ ಪದಗಳು ಅನೇಕ ಬಾರಿ ಬಂದವು. ಏನು ವಿವೇಕ ಎಂದರೆ? ಅದು ನಮಗಿದೆಯೇ? ಇದೆ ಎಂದು ತಿಳಿದುಕೊಳ್ಳುವುದಾದರೂ ಹೇಗೆ? ಅದಕ್ಕೊಂದು ಸಣ್ಣ ಕಥೆಯನ್ನು ನೋಡೋಣ. ಯಾರೋ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಗೆ ಮೂರು ಜನ ಮಕ್ಕಳಿದ್ದಾರೆ. ತನ್ನ ನಂತರ ತನ್ನ ಮಕ್ಕಳ ಭವಿಷ್ಯತ್ತೇನು ಎಂದು ಆ ವ್ಯಕ್ತಿಗೆ ಚಿಂತೆಯಾಯಿತು. ವೃದ್ಧಾಪ್ಯದಲ್ಲಿ ತನಗೆ ಯಾರು ಆಸರೆ, ಯಾರು ತನ್ನನ್ನು ರಕ್ಷಿಸುತ್ತಾರೆ, ಈ ಮೂವರಲ್ಲಿ ಯಾರು ಒಳ್ಳೆಯವರು, ಯಾರು ಉತ್ತಮರು ಎಂಬ ಸಂದೇಹ ಬಂದಿತು ಅವನಿಗೆ. ಹಾಗಾಗಿ ತನ್ನ ಮೂವರು ಮಕ್ಕಳನ್ನು ಕರೆದುಕೊಂಡು ಒಬ್ಬ ಋಷಿಯ ಬಳಿಗೆ ಹೋದ. ತನ್ನ ಸಮಸ್ಯೆಯನ್ನು ಅವರಿಗೆ ಹೇಳಿದ. ಆತ ಆ ಮೂವರು ಕುಮಾರರಿಗೂ ಬಾಳೆಯ ಹಣ್ಣು ಕೊಟ್ಟು ಅವನ್ನು ತಿನ್ನಲು ಹೇಳಿದ. ದೊಡ್ಡವನು ಬಾಳೆಯ ಹಣ್ಣನ್ನು ತಿಂದು ಸಿಪ್ಪೆಯನ್ನು ಅಲ್ಲಿಂದಲೇ ಮನೆಯೊಂದರ ಮುಂದಕ್ಕೆ ಎಸೆದ. ಎರಡನೆಯವನು ಬಾಳೆಯ ಹಣ್ಣನ್ನು ತಿಂದು ಸಿಪ್ಪೆಯನ್ನು ಮನೆಯ ಹೊರಗೆ ಇಟ್ಟಿದ್ದ ಕಸದ ಬುಟ್ಟಿಗೆ ಹಾಕಿ ಬಂದ. ಮೂರನೆಯವನು ತನ್ನ ಸಿಪ್ಪೆಯನ್ನು ಅಲ್ಲಿಯೇ ಇದ್ದ ಹಸುವಿಗೆ ತಿನ್ನಿಸಿ ಬಂದ. ಇದನ್ನು ಕಂಡ ಆ ಋಷಿ ವ್ಯಕ್ತಿಗೆ ಹೀಗೆ ಹೇಳಿದ, ನಿನ್ನ ದೊಡ್ಡ ಮಗ ಸೋಮಾರಿ, ಪೆದ್ದ. ಅವನಿಂದ ನಿನಗಾಗಲಿ ಈ ಸಮಾಜಕ್ಕೆ ಆಗಲಿ ಯಾವುದೇ ಪ್ರಯೋಜನವಿಲ್ಲ ಎಂದು. ಹಾಗಾಗಿ ನಷ್ಟ ಕೂಡ ಆಗಬಹುದು. ಇನ್ನು ಎರಡನೆಯವನು ಬುದ್ಧಿವಂತನೇ, ಆದರೂ ಎಲ್ಲರ ಕೈಯಲ್ಲೂ ತಾನು ಒಳ್ಳೆಯವನೆಂದು ಹೊಗಳಿಸಿಕೊಳ್ಳಲು ಪ್ರಯತ್ನ ಪಡುತ್ತಿರುತ್ತಾನೆ. ಇನ್ನು ಮೂರನೆಯವನು ಮಾತ್ರ ಪರೋಪಕಾರ ಪರಾರ್ಥ ಪಾರಾಯಣನು. ನಿನ್ನ ವೃದ್ಧಾಪ್ಯದಲ್ಲಿ ಅವನೇ ನಿನಗೆ ಸಹಕಾರಿಯಾಗಿರುತ್ತಾನೆ ಎಂದು ಋಷಿಯು ಹೇಳಿದ. ಆಗ ಆ ವ್ಯಕ್ತಿ ಆಶ್ಚರ್ಯದಿಂದ, ಇದನ್ನು ಯಾವ ಆಧಾರದ ಮೇಲೆ ಹೇಳಿದಿರಿ ಎಂದು ಕೇಳಿದ. ಆಗ ಋಷಿ, ನನ್ನ ವಿವೇಕದಿಂದ ಎಂದು ಹೇಳಿದ.
ವಿವೇಕ ಇರುವವನು ತನ್ನ ಬಗ್ಗೆ ತಿಳಿದುಕೊಂಡು ವರ್ತಿಸುತ್ತಾನೆ, ಎಲ್ಲರ ಮನ್ನಣೆಯನ್ನು ಗಳಿಸುತ್ತಾನೆ. ಸಾಧ್ಯವಾದರೆ ಅವನು ತನ್ನ ಪದ್ಧತಿಯನ್ನು ಬದಲಾಯಿಸಿಕೊಳ್ಳುತ್ತಾನೆ. ಬುದ್ಧನು ಸರ್ವಸ್ವವನ್ನು ತ್ಯಜಿಸಿ ಆಡಂಬರವೆಂದು ತನ್ನ ವಸ್ತ್ರಗಳನ್ನು ತ್ಯಜಿಸಿದ. ಆ ಹೊತ್ತಿಗೆ ಕೆಲವು ಗಾಯಕರು ಅತ್ತ ಕಡೆ ಹೀಗೆ ಹಾಡಿಕೊಂಡು ಹೋಗುತ್ತಿದ್ದರು. ವೀಣೆಯ ತಂತಿಯನ್ನು ಮೀಟಿ ಮಧುರವಾದ ಸ್ವರ ಹೊರಡುತ್ತದೆ. ಅದು ಎಲ್ಲರಿಗೂ ಆನಂದ ನೀಡುತ್ತದೆ. ಆದರೆ ತಂತಿಯನ್ನು ಕಿತ್ತು ಹೋಗುವವರೆಗೂ ಎಳೆಯಬೇಡ, ಆಗ ವೀಣೆಯೇ ಹಾಳಾಗುತ್ತದೆ ಎಂದು. ಆ ಹಾಡನ್ನು ಕೇಳಿದ ಬುದ್ಧ ತನ್ನ ಮನಸ್ಸು ಬದಲಾಯಿಸಿಕೊಂಡು ಮಧ್ಯದ ಮಾರ್ಗವನ್ನು ಆರಿಸಿಕೊಂಡ. ಸಿದ್ಧಾರ್ಥನಾದ, ಬುದ್ಧನಾದ, ಸಕಲ ಜನರಿಗೂ ಬೆಳಕನ್ನು ತೋರುವ ಗುರುವಾದ. ಧನ್ಯವಾದಗಳು.